ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ರವಿಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹದಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ಲಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ವಾಸ್ತು ಶಾಂತಿಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಾವು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಇವತ್ತು ಬಹಳ ಮುಖ್ಯವಾದ ವಿಷಯ, ಭವಿಷ್ಯ ಪುರಾಣದಲ್ಲಿ, ಮಹಾಪುರಾಣದಲ್ಲಿ ವಾಸ್ತು ಶಾಂತಿಗೆ ಸಂಬಂಧಪಟ್ಟಿರುವಂತಹ ದೇವತೆಗಳ ವಿವರವನ್ನು ನೀಡ್ತಾ ಇದ್ದಾರೆ. ಆಯಾ ದೇವತೆಗಳ ವಾಹನ, ಆಯಾ ದೇವತೆಗಳ ಮೈಬಣ್ಣ, ಅವರು ಹಿಡಿದುಕೊಂಡಿರುವಂತಹ ಆಯುಧಗಳು, ಅವರನ್ನ ಪೂಜಾ ಮಾಡುವಂತಹ ದಿಕ್ಕು, ಎಲ್ಲೆಲ್ಲಿ ಪೂಜಾ ಮಾಡಬೇಕು, ಅವರ ಒಂದು ಪೂರ್ಣವಾದ ಪರಿಚಯವನ್ನ ನಮಗೆ ಭವಿಷ್ಯ ಪುರಾಣ ತಿಳಿಸ್ತಾ ಇದೆ. ಆಯಾ ದೇವತೆಗಳನ್ನ ಪೂಜಾ ಮಾಡುವಂಥದ್ದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಮುಖ್ಯವಾಗಿ ಐವತ್ನಾಲ್ಕು ದೇವತೆಗಳನ್ನ ಹೇಳ್ತಾರೆ. ಅರ್ಯಮ್ನೇ ನಮಃ, ಸವಿತ್ರೇ ನಮಃ, ವಿವಸ್ವತಯೇ ನಮಃ, ಇಂದ್ರಾಯ ನಮಃ, ಮಿತ್ರಾಯ ನಮಃ, ರಾಜಯಕ್ಷ್ಮಣೇ ನಮಃ, ಭೂಧರಾಯ ನಮಃ, ಆಪವತ್ಸಾಯ ನಮಃ, ಸವಿತ್ರೇ ನಮಃ, ಜಯಾಯ ನಮಃ, ಶಿಖಿನೇ ನಮಃ. ಹೀಗೆ ಐವತ್ನಾಲ್ಕು ದೇವತೆಗಳನ್ನ ಬಹಳ ವಿಸ್ತಾರವಾಗಿ ಭವಿಷ್ಯ ಪುರಾಣ ನಮಗೆ ತಿಳಿಸ್ತಾ ಇದೆ. ಆಯಾ ದೇವತೆಗಳನ್ನ ತಿಳಿದು ಚೆನ್ನಾಗಿ ಭಕ್ತಿಯಿಂದ ಪೂಜಾ ಮಾಡಿದ್ದೇ ಆದ್ರೆ ಆ ವಾಸ್ತು ಶಾಂತಿ ಮಾಡಿದ್ದಕ್ಕೆ ಸಾರ್ಥಕ ಆಗುವಂಥದ್ದು. ಹಾಗಾಗಿ ಅದರ ವಿವರಣೆಯನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ.
ವಾಸ್ತು ಶಾಂತಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲ ದೇವತೆಗಳನ್ನ ಪೂಜೆಯನ್ನ ಮಾಡುತ್ತಾರೆ. ಶಿರಸ್ಸಿನ ಭಾಗದಲ್ಲಿ ಮಂಡಲವನ್ನ ಬರೆದಿರ್ತಾರೆ, ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಮಂಡಲದಲ್ಲಿ ಆಯಾ ದೇವತೆಗಳನ್ನ ಆವಾಹನೆ ಮಾಡಬೇಕು. ಅದರ ಅವರ ಸ್ವರೂಪವನ್ನು ತಿಳಿಸ್ತಾ ಇದ್ದಾರೆ, ರೂಪ ವರ್ಣನೆಯನ್ನ. ಶಿರಸ್ಸಿನಲ್ಲಿ ಅಗ್ನಿಯನ್ನ, ಮುಖದಲ್ಲಿ ವಾಯುವನ್ನ ಆವಾಹನೆಯನ್ನ ಮಾಡಬೇಕು. ಆಮೇಲೆ ಪೃಥ್ವೀಧರ, ಅರ್ಯಮ, ಅಷ್ಟ ವಸುಗಳು, ಈ ಎಲ್ಲ ದೇವತೆಗಳನ್ನ ಪೂಜಾ ಮಾಡಬೇಕು. ದಿತಿ, ಪರ್ಜನ್ಯ ಅವರನ್ನ ಕಿವಿ ಭಾಗಗಳಲ್ಲಿ, ನಾನು ಮೊನ್ನೆನೇ ಹೇಳಿದ್ದೀನಿ, ವಾಸ್ತು ಪುರುಷನ ಮೂರ್ತಿಯ ಧ್ಯಾನ ಹೇಗಿದೆ, ಹೇಗಿದ್ದಾನೋ ವಾಸ್ತು ಪುರುಷ, ಅದೆಲ್ಲವನ್ನ ಇಲ್ಲಿ ತಿಳಿಸ್ಕೊಡ್ತಾರೆ. ಒಂದೊಂದೇ ನೋಡ್ತಾ ಹೋಗೋಣ. ಪೀಠ ಪೂಜೆಯನ್ನ ಮಾಡಿದ ನಂತರ ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಿಕೊಂಡು ಧರ್ಮಾದಿ ದೇವತೆಗಳನ್ನ, ಇಂದ್ರ, ಅಗ್ನಿ, ಗಣಪತಿ, ಪೃಥ್ವಿ ಮೊದಲಾದ ಎಲ್ಲ ದೇವತೆಗಳನ್ನ ಆವಾಹನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳನ್ನ ಆವಾಹನೆ ಮಾಡಬೇಕು. ಅದರಲ್ಲೂ ವಾಸ್ತೋಷ್ಪತೆ ಅನ್ನುವಂತಹ ಮಂತ್ರಗಳಿಂದ ಆ ವಾಸ್ತು ಪುರುಷನ ಆವಾಹನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಮುಖ್ಯವಾದ ದೇವತೆಗಳ ಬಗ್ಗೆ ವಿವರಣೆಯನ್ನ ನೀಡ್ತಾರೆ. ಸೂರ್ಯ ಮೊದಲನೇ ದೇವತೆ, ಬಹಳ ಮುಖ್ಯವಾದ ದೇವತೆ. ನಾವಿವತ್ತೆಲ್ಲ ಬದುಕಿದ್ದೀವಿ ಅಂದ್ರೆ ಆ ಸೂರ್ಯನ ಒಂದು ಅನುಗ್ರಹದಿಂದ. ಆ ಸೂರ್ಯನ ಒಂದು ವರ್ಣನೆಯನ್ನ ಮಾಡ್ತಾರೆ. ಕುಲುಷಾಯುಧಾಯ, ಸೂರ್ಯನ ನಂತರ ಇಂದ್ರ ಇದ್ದಾನೆ, ಅವನನ್ನ ಆವಾಹನೆಯನ್ನ ಮಾಡ್ತಾರೆ. ಅವನು ಹೇಗಿದ್ದಾನೆ ಇಂದ್ರ ಅಂತ ಕೇಳಿದ್ರೆ, ಎರಡು ಭುಜಗಳನ್ನ ಹೊಂದಿದ್ದಾನೆ, ಕೆಂಪು ಬಣ್ಣದ ವಸ್ತ್ರವನ್ನು ಧಾರಣೆ ಮಾಡಿದ್ದಾನೆ. ಅಂತಹ ಕುಲುಷಾಯುಧಾಯ ಅಂದ್ರೆ ಆ ಇಂದ್ರನನ್ನ ಆವಾಹನೆಯನ್ನ ಮಾಡಬೇಕು, ಧ್ಯಾನವನ್ನ ಮಾಡಬೇಕು. ಮಂತ್ರವನ್ನ ಹೇಳ್ತಾರೆ ಪುರೋಹಿತರು. ಆ ಮಂತ್ರದ ಆಧಾರದ ಮೇಲೆ ವಿಶೇಷವಾಗಿ ಆವಾಹನೆಯನ್ನು ಮಾಡಬೇಕು. ಮಂತ್ರವನ್ನು ಹೇಳಿದ್ದಾರೆ, ಯಾವ್ಯಾವ ಮಂತ್ರದಿಂದ ಅಂತ ಹೇಳಿ. ಹಂಸಸ್ಯ ಇತಿ ಮಂತ್ರಸ್ಯ, ಹಂಸ ಅನ್ನುವಂತಹ ಮಂತ್ರದಿಂದ ಔಚಿತ್ಯ ಋಷಿಯಾಗಿದ್ದಾನೆ. ಪಂಕ್ತಿ ಛಂದಸ್ಸು. ನಮಗೆ ಸಾಮಾನ್ಯರ ಮಟ್ಟಿಗೆ ಎಲ್ಲ ದೇವತೆಗಳ ಪರಿಚಯ ನಮಗೆ ಬೇಕು ಮೊದಲು, ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡೋಣ. ಅದಾದ ಮೇಲೆ ಸತ್ಯ ಅನ್ನುವಂತಹ ದೇವತೆ ಇದ್ದಾನೆ. ಎರಡು ಕನ್ನೈದೆಲೆಗಳನ್ನ ಧಾರಣೆ ಮಾಡಿದ್ದಾನೆ. ಮೃತ್ಯುವನ್ನೇ ವಾಹನವಾಗಿ ಉಳ್ಳಂಥವನು, ಶುಭ್ರವಾದ ಬಿಳಿಯ ವಸ್ತ್ರವನ್ನು ಧಾರಣೆ ಮಾಡಿದ್ದಾನೆ. ನಾನು ಶ್ಲೋಕವನ್ನು ಹೆಚ್ಚು ಓದ್ಲಿಕ್ಕೆ ಹೋಗೋದಿಲ್ಲ, ಬಹಳಷ್ಟು ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ ಹೇಗಿದ್ದಾರೆ ಆ ದೇವತೆಗಳು ಅಂತ ಹೇಳಿ. ಬಿಳಿಯ ಗಂಧ, ಹೂವು ಇವೆಲ್ಲವನ್ನ ಧಾರಣೆ ಮಾಡಿದ್ದಾನೆ. ಅಂತಹ ಸತ್ಯ ದೇವತೆಯನ್ನ ಆವಾಹನೆಯನ್ನು ಮಾಡಬೇಕು, ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಶುಕ್ಲವರ್ಣದಿಂದ ಕೂಡಿರುವಂತಹ ಎರಡು ಭುಜಗಳನ್ನ ಧಾರಣೆ ಮಾಡುವಂತಹ ಆಕಾಶ ಅನ್ನುವಂತಹ ದೇವತೆಯನ್ನ ಪೂಜೆಯನ್ನ ಮಾಡಬೇಕು. ಶನ್ನೋ ದೇವಿ ಅನ್ನುವಂತಹ ಮಂತ್ರ ಪುರಸ್ಸರವಾಗಿ ಗಂಧ ಪುಷ್ಪವನ್ನ ಏರಿಸಬೇಕು ಅಂತ ಹೇಳ್ತಾರೆ. ನೋಡಿ, ನಾವು ವಾಸ್ತುಶಾಂತಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಆ ಶಾಂತಿಯ ಕಡೆ ಹೆಚ್ಚು ಗಮನವನ್ನ ಕೊಡೋದೇ ಇಲ್ಲ. ಎಲ್ಲೋ ಗಮನ ಇರುತ್ತೆ, ಯಾರು ಬಂದ್ರು, ಯಾರು ಊಟ ಮಾಡಿದ್ರು, ಯಾರು ಹೋದ್ರು, ಆ ಎಲ್ಲ ಗಮನವನ್ನ ಬಿಟ್ಟು ಈ ಎಲ್ಲ ವಿಷಯಗಳನ್ನ ಮುಂಚಿತವಾಗಿ ತಿಳಿದುಕೊಂಡಾಗ ಆ ಪೂಜೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಅದರ ಮಹತ್ವ ಗೊತ್ತಾಗುವಂಥದ್ದು. ಅದಾದ ಮೇಲೆ ಹೇಳ್ತಾರೆ, ಧ್ವಜವನ್ನ ಕೈಯಲ್ಲಿ ಹಿಡಿದಿರುವಂತಹ ಉದ್ದವಾದ ತೋಳುಗಳನ್ನ ಹೊಂದಿರುವಂತಹ ವಿಶೇಷವಾದ ಧೂಮ್ರವರ್ಣದಿಂದ ಕೂಡಿರುವಂತಹ ವಾಯುವನ್ನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ವಾಯು ಪ್ರೀತ್ಯರ್ಥಕವಾಗಿ ಮಂತ್ರಗಳನ್ನು ಹೇಳಿದ್ದಾರೆ. ಅದಾದ ಮೇಲೆ ವಿಶೇಷವಾಗಿ ಶ್ಯಾಮವರ್ಣದಿಂದ ಕೂಡಿರುವಂತಹ ನಾಲ್ಕು ಭುಜಗಳಿಂದ ಕೂಡಿರುವಂತಹ ಅಕ್ಷಮಾಲ ಮತ್ತು ಪಾಶವನ್ನ, ಖಟ್ವಾಂಗವನ್ನ, ಶೂಲವನ್ನ ಕೈಯಲ್ಲಿ ಧರಿಸಿರುವಂತಹ ಮೇಷವಾಹನನಾಗಿರುವಂತಹ ಆ ವಿಶಾ ವಿಶೇಷವಾದ ಆ ದೇವತೆಯನ್ನ ಪೂಜೆಯನ್ನ ಮಾಡಬೇಕಪ್ಪ. ಅದರಲ್ಲೂ ಹೇಳ್ತಾರೆ, ಬಿಳಿಯ ಬಣ್ಣದ ದೇಹವುಳ್ಳಂತಹ ವಿಶೇಷವಾದ ಶೂಲಾಯುಧ ಧಾರಣೆಯನ್ನು ಮಾಡುವಂತಹ ವೃಷಭಾರೂಢನಾಗಿರುವಂತಹ ಪೀತವಸ್ತ್ರಧರಂ ದೇವಂ ಜಟಾ ಮುಕುಟ ಸಂಯುತಂ ಅನ್ನುವಂತಹ ವರ್ಣನೆಯನ್ನ ಕೊಡ್ತಾ ಇದೆ. ಅಂತಹ ಆ ದೇವತೆಯನ್ನ ಆವಾಹನೆ ಮಾಡಬೇಕು, ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಆಶುಶಿಶಾನ ಅನ್ನುವಂತಹ ಮಂತ್ರದಿಂದ ಅಂತ ಹೇಳ್ತಾರೆ. ಇದಾದ ಮೇಲೆ ಕಪ್ಪಾದ ಮೈಬಣ್ಣವುಳ್ಳಂತಹ ಮಹಿಷ ವಾಹನನಾಗಿರುವಂತಹ ಕೇಯೂರವನ್ನ ಧಾರಣೆ ಮಾಡಿರುವಂತಹ ಅಲಂಕೃತನಾಗಿರುವಂತಹ ಯಮನನ್ನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲ ದೇವತೆಗಳ ವರ್ಣನೆ ಇದೆ. ಅವರ ಆಕಾರ, ಅವರ ರೂಪ, ಅವರ ಮೈಬಣ್ಣ, ಅವರು ಉಟ್ಕೊಂಡಿರುವಂತಹ ವಸ್ತ್ರಗಳು, ಕೈಯಲ್ಲಿ ಧಾರಣೆ ಮಾಡಿರುವಂತಹ ಆಯುಧಗಳು, ವಾಹನಗಳು, ಇವೆಲ್ಲವನ್ನ ವಿಸ್ತಾರವಾಗಿ ವಾಸ್ತು ಮಾಡುವಂತಹ ಸಂದರ್ಭದಲ್ಲಿ, ಶಾಂತಿಯ ಸಂದರ್ಭದಲ್ಲಿ ಇಷ್ಟು ವಿಸ್ತಾರವಾಗಿ ಹೇಳಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಮುಂಚಿತವಾಗಿ ಇವೆಲ್ಲವನ್ನು ತಿಳಿದುಕೊಂಡಾಗ ಅದರ ಪೂರ್ಣವಾದ ಲಾಭವನ್ನು ಪಡೀಲಿಕ್ಕೆ ಸಾಧ್ಯ. ಮುಂದೆ ಹೇಳ್ತಾರೆ, ಷಡಾನನಂಚ ಗಂಧರ್ವಂ ಪೀತಂ ಧ್ಯಾಯೇ ಚತುರ್ಭುಜಂ ಅಂತ ಹೇಳ್ತಾರೆ. ಗಂಧರ್ವ ಅನ್ನುವಂತಹ ದೇವತೆಯನ್ನ ಪೂಜಾ ಮಾಡಬೇಕು. ಅವನು ಹೇಗಿದ್ದಾನೆ? ಹಳದಿ ಬಣ್ಣದ ದೇಹವುಳ್ಳಂಥವನು. ಅಷ್ಟೇ ಅಲ್ಲ, ನಾಲ್ಕು ಭುಜದಿಂದ ಕೂಡಿದ್ದಾನೆ, ಹಳದಿ ವಸ್ತ್ರವನ್ನು ಧಾರಣೆ ಮಾಡಿದ್ದಾನೆ, ವಿವಿಧವಾದ ಅಲಂಕಾರಗಳನ್ನ ಪೀತಾಂಬರಧರಂ ನಾನಾಭರಣ ಭೂಷಿತಂ, ವಿವಿಧವಾಗಿರುವಂತಹ ಆಭರಣಗಳನ್ನು ಧಾರಣೆ ಮಾಡಿದ್ದಾನೆ. ಅಂತಹ ದೇವತೆಯನ್ನ ಪೂಜಾ ಮಾಡಬೇಕಪ್ಪ ಅದಾದ ಮೇಲೆ ಭೃಂಗರಾಜ ಅನ್ನುವಂತಹ ದೇವತೆ ಇದ್ದಾನೆ. ಅವನು ಹೇಗಿದ್ದಾನೆ? ಜಟೆಯನ್ನ ಧಾರಣೆ ಮಾಡಿದ್ದಾನೆ, ನಿರ್ಮಲವಾಗಿರುವಂತಹ ಮೈಬಣ್ಣ, ಹಳದಿ ವಸ್ತ್ರವನ್ನು ಧಾರಣೆ ಮಾಡಿದ್ದಾನೆ. ಅವನನ್ನ ಗಂಧ ಪುಷ್ಪದಿಂದ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇಷ್ಟೇ ಅಲ್ಲದೆ ಮುಂದೆ ಹೇಳ್ತಾರೆ, ಮೃಗ ಅನ್ನುವಂತಹ ದೇವತೆ ಇದ್ದಾನೆ. ನಾನು ಮೊದಲನೇ ಚಾರ್ಟ್ ಅಲ್ಲೇ ನೋಡಿದ್ದೀರಿ ಆ ಎಲ್ಲ ಐವತ್ನಾಲ್ಕು ದೇವತೆಗಳು, ಆ ಎಲ್ಲ ದೇವತೆಗಳ ವರ್ಣನೆಯನ್ನ ನಮಗೆ ಭವಿಷ್ಯ ಪುರಾಣ ತಿಳಿಸ್ತಾ ಇದೆ. ಮೃಗ ಅನ್ನುವಂತಹ ದೇವತೆ ಹೇಗಿದ್ದಾನೆ? ಪೀತಂ ಮೃಗಂ ಮೃಗಾರೂಢಂ ಜಟಾ ಮುಕುಟ ಮಂಡಿತಂ ಪರೋ ದೇವಾ ಇತಿ ಮಂತ್ರೇಣ ಪೂಜೆಯೇ ಬಲಿಪಾಯಸೈ. ಮಂತ್ರವನ್ನು ಹೇಳ್ತಾರೆ, ಜೊತೆಗೆ ಅವರ ರೂಪ ವರ್ಣನೆಯನ್ನು ಮಾಡ್ತಾರೆ. ಬಹಳ ಸುಂದರವಾಗಿರುವಂತಹ ವಿಷಯ ಅದನ್ನು ಹೇಳ್ತಾರೆ. ಹಳದಿ ಬಣ್ಣದ ದೇಹವುಳ್ಳಂಥವನು, ಜಿಂಕೆಯನ್ನೇ ವಾಹನವಾಗಿ ಉಳ್ಳಂಥವನು, ಜಟಾ ಕಿರೀಟಗಳಿಂದ ಅಲಂಕೃತನಾಗಿರುವಂತಹ ಮೃಗ ಅನ್ನುವಂತಹ ದೇವತೆಯನ್ನ ಪೂಜೆಯನ್ನ ಮಾಡಬೇಕು. ಅದಾದ ಮೇಲೆ ಮುಂದೆ ಕಪ್ಪಾದ ಮೈಬಣ್ಣ ಉಳ್ಳಂತಹ, ಎಂಟು ಭುಜಗಳಿಂದ ಕೂಡಿರುವಂತಹ, ಕೆಂಪು ವಸ್ತ್ರವನ್ನ ಧಾರಣೆ ಮಾಡಿರುವಂತಹ, ವಿಶೇಷವಾಗಿ ಹುಲಿಯ ಮೇಲೆ ಹುಲಿಯನ್ನ ವಾಹನವಾಗಿ ಉಳ್ಳಂತಹ ದೌವಾರಿಕಾಯ ಅನ್ನುವಂತಹ ದೌವಾರಿಕ ಅನ್ನುವಂತಹ ದೇವತೆಯನ್ನ ಪೂಜೆಯನ್ನ ಮಾಡಬೇಕಪ್ಪ. ಆಮೇಲೆ ಈ ದೇವತೆಯನ್ನ ಪೂಜಾ ಮಾಡಬೇಕಾದ್ರೆ ಯೋನಃ ಪಿತಾ ಅನ್ನುವಂತಹ ಮಂತ್ರದಿಂದ, ವೇದ ಮಂತ್ರಗಳಿಂದ ಅವನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಇದಾದ ಮೇಲೆ ಸುಗ್ರೀವ ಅನ್ನುವಂತಹ ದೇವತೆ ಇದ್ದಾನೆ, ಆ ವಾಸ್ತು ದೇವತೆ, ಅವನನ್ನು ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅವನು ಹೇಗಿದ್ದಾನೆ? ಶಂಕಾಭಂ ಚೈವ ಸುಗ್ರೀವಂ ದ್ವಿಭುಜಂ ಚಕ್ರಧಾರಿಣಂ ಹಂಸಾರೂಢಂ ಮಹಾಕಾಯಂ ಬಲಿವಿಜ್ಞಾನ ಕಾರಣಂ. ಅವನು ಹೇಗಿದ್ದಾನೆ? ರೂಪದ ವರ್ಣನೆ ಮಾಡ್ತಾರೆ. ಸುಗ್ರೀವ ಅನ್ನುವಂತಹ ದೇವತೆ ಶಂಖದಂತೆ ಮೈಬಣ್ಣ ಉಳ್ಳಂಥವನು, ಎರಡು ಭುಜಗಳನ್ನ ಧಾರಣೆ ಮಾಡಿದ್ದಾನೆ, ಚಕ್ರಾಯುಧವನ್ನ ಹಿಡಿದಿದ್ದಾನೆ. ಅಷ್ಟೇ ಅಲ್ಲ, ಹಂಸವಾಹನನಾಗಿದ್ದಾನೆ, ದೊಡ್ಡದಾಗಿರುವಂತಹ ಶರೀರ. ಅಂತಹ ಸುಗ್ರೀವ ದೇವತೆಯನ್ನ ಪೂಜೆಯನ್ನ ಮಾಡಬೇಕು. ಅದಾದ ಮೇಲೆ ಬಿಳಿಯದಾಗಿರುವಂತಹ ಮೈಬಣ್ಣ, ಗಂಧರ್ವರಿಂದ ಸುತ್ತುವರಿಯಲ್ಪಟ್ಟಿರುವಂತಹ ದೇವತೆ ಆಗಿರುವಂತಹ ವರುಣ, ನೀರಿನ ದೇವತೆಯಾಗಿರುವಂತಹ, ಜೊತೆಗೆ ಆ ವಾಸ್ತು ದೇವತೆಯಾಗಿರುವಂತಹ ಜಲಾಧಿಪತಿಯಾಗಿರುವಂತಹ ವರುಣನನ್ನು ಪೂಜಾ ಮಾಡಬೇಕಪ್ಪ ಶನ್ನೋದೇವಿ ಅನ್ನುವಂತಹ ಮಂತ್ರದಿಂದ ಅಂತ ಹೇಳ್ತಾರೆ. ಆಮೇಲೆ ಅದರಲ್ಲೂ ಹತ್ತು ತೋಳುಗಳನ್ನ ಉಳ್ಳಂತಹ, ಕಪ್ಪು ಮಂಡದ ವಸ್ತ್ರವನ್ನ ಧಾರಣೆ ಮಾಡುವಂತಹ ವಿಶೇಷವಾದ ಅಸುರ ಅನ್ನುವಂತಹ ದೇವತೆ ಇದ್ದಾನೆ. ಆ ದೇವತೆಯನ್ನ ಪೂಜಾ ಮಾಡಬೇಕಪ್ಪ. ಆಮೇಲೆ ಸರ್ಪ ಸ್ವರೂಪನಾಗಿರುವಂತಹ, ಆರು ಮುಖಗಳಿಂದ ಕೂಡಿರುವಂತಹ ಕಪ್ಪು ಬಣ್ಣ ಮೈಬಣ್ಣ ಉಳ್ಳಂತಹ ವಿಶೇಷವಾದ ಮೇಷವಾಹನನಾಗಿರುವಂತಹ ಕುಂಡಲಗಳನ್ನು ಧಾರಣೆ ಮಾಡಿರುವಂತಹ ಷಣ್ಮುಖ ಅನ್ನುವಂತಹ ದೇವತೆಯನ್ನು ಪೂಜಾ ಮಾಡಬೇಕು. ಇದಾದ ಮೇಲೆ ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ, ಒಂದೊಂದು ಆ ದೇವತೆ, ಆ ದೇವತೆಗಳ ಮೈಬಣ್ಣ, ಅವರು ಉಟ್ಟುಕೊಂಡಿರುವಂತಹ ವಸ್ತ್ರಗಳು ಎಲ್ಲವನ್ನ ವಿಸ್ತಾರವಾಗಿ ಹೇಳ್ತಾ ಇದೆ. ಇದಾದ ಮೇಲೆ ನೈಋತ್ಯದ ಮೂಲೆಯಿಂದ ನಾಲ್ಕು ದೇವತೆಗಳು, ಆ ದೇವತೆಗಳ ವರ್ಣನೆಯನ್ನು ಮಾಡ್ತಾರೆ. ಅರ್ಧ ಶರೀರ ಅಂದ್ರೆ ಪೂರ್ಣ ಶರೀರದಲ್ಲಿ ಅರ್ಧ ಭಾಗ ಉಟ್ಟುಕೊಳ್ಳುವಂಥದ್ದು, ಅರ್ಧ ಭಾಗ ಹೊತ್ತುಕೊಳ್ಳುವಂಥದ್ದು, ಆ ರೀತಿಯಾಗಿ ಆ ದೇಹವನ್ನ ಎರಡು ಭುಜಗಳಿಂದ ಧಾರಣೆ ಮಾಡಿರುವಂತಹ ಕೆಂಪಾದ ಕಣ್ಣುಗಳ ಉಳ್ಳಂತಹ ಅಹಿದೇವ ಅನ್ನುವಂತಹ ದೇವತೆಯನ್ನು ಪೂಜಾ ಮಾಡಬೇಕಪ್ಪ. ಅದಾದ ಮೇಲೆ ವಿಶೇಷವಾಗಿ ಬಲ್ಲಾಟ ಅನ್ನುವಂತಹ ದೇವತೆ ಇದ್ದಾನೆ. ಆ ದೇವತೆಯ ವರ್ಣನೆ ಮಾಡ್ತಾರೆ. ಹಳದಿ ಬಣ್ಣದ ಮೈಬಣ್ಣ, ಪದ್ಮಾಸನವನ್ನು ಧಾರಣೆ ಮಾಡಿದ್ದಾನೆ, ಅಂದ್ರೆ ಪದ್ಮಾಸನದಲ್ಲಿ ಕೂತಿದ್ದಾನೆ, ಕೆಂಪು ಬಣ್ಣದ ಆಭರಣಗಳನ್ನು ಧಾರಣೆ ಮಾಡಿದ್ದಾನೆ. ಅಂತಹ ಬಲ್ಲಾಟ ಅನ್ನುವಂತಹ ಪೀತಂ ಬಲ್ಲಾಟಕಂ ಧ್ಯಾಯೇ ಪದ್ಮಸ್ಥಂ ರಕ್ತಭೂಷಣಂ ಶ್ಲೋಕದಲ್ಲೆಲ್ಲ ಭಾಳಿ ವರ್ಣನೆಯನ್ನು ಮಾಡ್ತಾರೆ. ಅಂತಹ ದೇವತೆಯನ್ನ ಆವಾಹನೆಯನ್ನ ಮಾಡಬೇಕು. ಜೃಂಭಕ ಅಂತ ದೇವತೆ ಇದ್ದಾನೆ, ಅವನ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಅವನ ವರ್ಣನೆ ಮಾಡ್ತಾರೆ ಹೇಗಿದ್ದಾನವನು ಅಂತ. ಅದಾದ ಮೇಲೆ ವಿಶೇಷವಾಗಿ ಕಪ್ಪಾದ ಬಣ್ಣವುಳ್ಳಂತಹ ಎರಡು ಭುಜಗಳಿಂದ ಕೂಡಿರುವಂತಹ ದಿತಿ ಅನ್ನುವಂತಹ ದೇವತೆ ಇದ್ದಾನೆ. ಸಮಸ್ತ ಭೂಷಣಗಳಿಂದ ಶೋಭಿತನಾಗಿರುವಂಥವನು, ಅವನನ್ನ ಪೂಜೆ ಮಾಡಬೇಕು. ಅದಾದ ಮೇಲೆ ಅದಿತಿ ಅನ್ನುವಂತಹ ದೇವತೆ ಇದ್ದಾನೆ. ಒಳ್ಳೆಯ ಕೆಂಪು ಬಣ್ಣದ ಕಾಂತಿ, ಸಮಸ್ತವಾದ ಆಭರಣಗಳನ್ನು ಧಾರಣೆ ಮಾಡಿದ್ದಾನೆ. ಅಂತಹ ದೇವತೆಯನ್ನ ಅದಿತಿಯನ್ನ ಆವಾಹನೆ ಮಾಡಬೇಕು. ಇದಾದ ಮೇಲೆ ಈಶಾನ್ಯ ದಿಕ್ಕಿನಿಂದ ಪ್ರಾರಂಭ ಮಾಡಿಕೊಂಡು ಎಂಟು ದಿಕ್ಕಿಗೆ ಮತ್ತೆ ದೇವತೆಗಳಿದ್ದಾರೆ. ಆಯಾ ದೇವತೆಗಳನ್ನು ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಜಯ ಅಂತ ದೇವತೆ ಇದ್ದಾನೆ. ಹಳದಿ ಬಣ್ಣದ ದೇಹವುಳ್ಳಂಥವನು, ವರದ ಅಭಯ ಹಸ್ತವನ್ನು ಹಿಡಿದಿದ್ದಾನೆ, ಕಿರೀಟವನ್ನು ಧಾರಣೆ ಮಾಡಿದ್ದಾನೆ. ಅಂತಹ ಜಯಂ ಧ್ಯಾಯೇತ್ ಪೀತವರ್ಣಂ ದ್ವಿಭುಜಂ ವರಹಸ್ತಕಂ ದೇವಂ ಕಿರೀಟ ಸಂಪನ್ನಂ ಸರ್ವಾಲಂಕಾರ ಭೂಷಿತಂ ಅಂತ ಭವಿಷ್ಯ ಪುರಾಣ ಹೇಳ್ತಾ ಇದೆ. ಅಂತಹ ಜಯ ಅನ್ನುವಂತಹ ದೇವತೆಯನ್ನು ಪೂಜಾ ಮಾಡಬೇಕಪ್ಪ. ಅದಾದ ಮೇಲೆ ರುದ್ರನನ್ನ ಪೂಜಾ ಮಾಡಬೇಕು, ಮೂರ್ಧಾನಂ ದಿವೋ ಅನ್ನುವಂತಹ ಮಂತ್ರದಿಂದ. ಅದಾದ ಮೇಲೆ ಅರ್ಯಮ ಅಂತ ದೇವತೆ ಇದ್ದಾನೆ. ಕೆಂಪು ಕಮಲದ ಮೇಲೆ ಕುಳಿತಿರುವಂಥವನು, ಕೈಯಲ್ಲಿ ಎರಡು ಕಮಲವನ್ನು ಧಾರಣೆ ಮಾಡಿದ್ದಾನೆ, ಎರಡು ಭುಜಗಳಿಂದ ಕೂಡಿರುವಂತಹ ಅರ್ಯಮ ಅನ್ನುವಂತಹ ದೇವತೆಯನ್ನ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಸವಿತ್ರು ಅಂತ ದೇವತೆ ಇದ್ದಾನೆ, ಅವನನ್ನ ಪೂಜಾ ಮಾಡಬೇಕು. ಅವನು ಹೀಗೆ ಇದ್ದಾನೆ, ಸ್ವಲ್ಪ ವ್ಯತ್ಯಾಸ, ಎರಡು ಭುಜ ಇದೆ, ಪದ್ಮದ ಮೇಲೆ ಕುಳಿತಿದ್ದಾನೆ, ನಾನಾ ಬಗೆಯ ಆಭರಣಗಳನ್ನು ಧಾರಣೆ ಮಾಡಿದ್ದಾನೆ, ಏಳು ಕುದುರೆಯನ್ನ ಕಟ್ಟುವಂತಹ ರಥದಲ್ಲಿ ಅಲಂಕಾರವಾಗಿ ಕುಳಿತಿರುವಂತಹ ಆ ಸವಿತೃ ದೇವತೆಯನ್ನ ಪೂಜಾ ಮಾಡಬೇಕಪ್ಪ. ಅದಾದ ಮೇಲೆ ವಿಶೇಷವಾಗಿ ವಿಬುಧಾಧಿಪ ಅನ್ನುವಂತಹ ದೇವತೆ ಇದ್ದಾನೆ. ವಾಸ್ತುಶಾಂತಿಯನ್ನು ಮಾಡಿರೋರಿಗೆ, ಈ ಹಿಂದೆ ಮಾಡಿರೋರಿಗೆ ಸ್ವಲ್ಪ ನೆನಪು ಬರಬಹುದು ಈ ಎಲ್ಲ ದೇವತೆಗಳು. ವಿಬುಧಾಧಿಪಾಯ ನಮಃ ಅಂತ ದೇವತೆ ಇದ್ದಾನೆ. ಅವನು ಹೇಗಿದ್ದಾನೆ? ಹಳದಿ ಬಣ್ಣದ ಮೈ ಬಣ್ಣ ಉಳ್ಳಂಥವನು, ವೃಷಭವನ್ನ ವಾಹನವಾಗಿ ಉಳ್ಳಂಥವನು, ಅಕ್ಷಮಾಲೆಯನ್ನು ಧಾರಣೆ ಮಾಡಿದ್ದಾನೆ, ಅವನನ್ನ ಪೂಜಾ ಮಾಡಬೇಕು. ಅದಾದ್ಮೇಲೆ ಮಿತ್ರ ಅನ್ನುವಂತಹ ದೇವತೆ ಇದ್ದಾನೆ. ಬಿಳಿಯ ಬಣ್ಣದ ದೇಹ, ಆಮೇಲೆ ವರದ ಅಭಯಹಸ್ತವನ್ನು ಧಾರಣೆ ಮಾಡಿದ್ದಾನೆ, ಮೂರು ಕಣ್ಣುಗಳ ಉಳ್ಳಂಥವನು. ಒಬ್ರಿದ್ದಾಗ ಒಬ್ರಿಲ್ಲ ನೋಡಿ, ಎಲ್ಲ ದೇವತೆಗಳ ವರ್ಣನೆಯನ್ನ ಮಾಡ್ತಾ ಇದೆ ಭವಿಷ್ಯ ಪುರಾಣ. ಅದಾದ ಮೇಲೆ ರಾಜಯಕ್ಷ್ಮ ಅನ್ನುವಂತಹ ದೇವತೆ ಇದ್ದಾನೆ. ಹಳದಿ ಬಣ್ಣದ ಮುಖವುಳ್ಳಂಥವನು, ಕ್ರೂರ ಸ್ವರೂಪನಾಗಿರುವಂಥವನು, ಅಂತಹ ದೇವತೆಯನ್ನ ಪೂಜಾ ಮಾಡಬೇಕು. ಅದಾದ ಮೇಲೆ ಪೃಥ್ವೀಧರ ಅನ್ನುವಂತಹ ದೇವತೆ ಇದ್ದಾನೆ. ಬಿಳಿಯ ಬಣ್ಣದ ಶರೀರ ಬಟ್ಟೆಗಳನ್ನ ಧರಿಸ ಧಾರಣೆ ಮಾಡಿರುವಂಥವನು, ಎರಡು ಭುಜಗಳನ್ನ ಧಾರಣೆ ಮಾಡಿದ್ದಾನೆ, ನವಿಲನ್ನ ವಾಹನವನ್ನಾಗಿ ಮಾಡಿಕೊಂಡಿರುವಂತಹ ಆ ದೇವತೆಯನ್ನ ಪೂಜಾ ಮಾಡಬೇಕಪ್ಪ ಅಂತ ಹೇಳ್ತಾರೆ. ಅದಾದ ಮೇಲೆ ಮುಂದೆ ಹೇಳ್ತಾರೆ, ಈಶಾನ್ಯದ ದಿಕ್ಕಿನಲ್ಲಿ ಮುಂದೆ ಚರಕ್ಯಾದಿ ದೇವತೆಗಳನ್ನ ಆವಾಹನೆ ಮಾಡಬೇಕು. ಚರಕಿ ಅನ್ನುವಂತಹ ದೇವತೆ ಇದ್ದಾನೆ. ಅವನು ಹೇಗಿದ್ದಾರೆ? ಸುಂದರವಾದ ಶರೀರ ಮತ್ತು ಕಮಲದ ಮೇಲೆ ಕುಳಿತಿರುವಂತಹ ಗುಲಗಂಜಿಯ ಹಾರದಿಂದ ಶೋಭಿಸುವಂತಹ ಉತ್ತಮ ಸ್ತ್ರೀಯು ಆಗಿರುವಂತಹ ಚರಕಿ ಅನ್ನುವಂತಹ ದೇವತೆಯನ್ನ ಪೂಜಾ ಮಾಡಬೇಕು. ಅದಾದ ಮೇಲೆ ವಿದಾರಿಕಾ ಅನ್ನುವಂತಹ ದೇವತೆಯನ್ನ ಪೂಜಾ ಮಾಡಬೇಕು. ಪವಿತ್ರೇಣ ಪುನೀಹಿ ಮಂತ್ರಗಳನ್ನೆಲ್ಲ ಕೊಟ್ಟಿದ್ದಾರೆ. ಮಂತ್ರದ ಬಗ್ಗೆ ನಾನು ಹೇಳೋದಿಲ್ಲ. ವಿಶೇಷವಾಗಿ ಆ ದೇವತೆಯ ರೂಪದ ವರ್ಣನೆ, ಚಿಂತನೆಯನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಅದಾದ ಮೇಲೆ ಪಾಪ ರಾಕ್ಷಸಿ ಅನ್ನುವಂತಹ ದೇವತೆ ಇದ್ದಾನೆ. ವೃಷಭದ ಮೇಲೆ ಕುಳಿತಿರುವಂತಹ ದೇವತೆಯನ್ನ ಕಯಾನಶ್ಚಿತ್ರ ಅನ್ನುವಂತಹ ಮಂತ್ರದಿಂದ ಪೂಜಾ ಮಾಡಬೇಕು ಅಂತ ಹೇಳ್ತಾರೆ. ಅದಾದ ಮೇಲೆ ಒಳ್ಳೆಯ ಜ್ಞಾನಿಯಾಗಿರುವಂಥವನು ನಾನಾ ವಿಧವಾದ ಪ್ರದೇಶಗಳಿಂದ ಮೃತ್ತಿಕೆಯನ್ನ, ಮಣ್ಣನ್ನ ತಂದು ಸಂಗ್ರಹ ಮಾಡಬೇಕಂತೆ. ಅದರಲ್ಲೂ ಪರ್ವತಗಳಲ್ಲಿರುವಂತಹ ಮಣ್ಣು, ಶಿಖರದ ಮೇಲಿರುವಂತಹ ಮಣ್ಣು, ಗಜದಂಡದಿಂದ ಮೀಟಿರುವಂತಹ ಮೃತ್ತಿಕೆ, ಹುತ್ತದ ಮೇಲಿರುವಂತಹ ಮೃತ್ತಿಕೆ, ನದಿ ಸಂಗಮದ ಮೃತ್ತಿಕೆ, ರಾಜದ್ವಾರದ ಮೃತ್ತಿಕೆ, ಆಮೇಲೆ ನಾಲ್ಕು ಬೀದಿಗಳು ಕೂಡುವಂತಹ ಮೃತ್ತಿಕೆ, ದರ್ಬೆಯ ಬುಡದ ಮೃತ್ತಿಕೆ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಯಜ್ಞಾರ್ಥಕವಾಗಿ ಸಮಿತ್ತನ್ನ ಬೆಳೆಸ್ತಿರಲ್ಲ, ಆ ಸಮಿತ್ತುಗಳು ಬೆಳೆಯುವಂತಹ ಜಾಗದಲ್ಲಿರುವಂತಹ ಮೃತ್ತಿಗೆ ಇವೆಲ್ಲವನ್ನ ಅಮೃತ ಬಳ್ಳಿ ಬೆಳೆಯುವಂತಹ ಗಿಡದ ಮೃತ್ತಿಕೆ ಆಗಿರಬಹುದು, ಇಂತಹ ಹೀಗೆ ವಿಧ ವಿಧವಾದ ಆ ಮೃತ್ತಿಕೆಯನ್ನ ತಂದು ವಿಶೇಷವಾಗಿ ಆರಾಧನೆಯನ್ನ ಮಾಡಬೇಕು. ಬಿಲ್ವಪತ್ರೆ ಆಗಿರಬಹುದು, ತೆಂಗಿನಕಾಯಿ ಆಗಿರಬಹುದು, ನೇರಳೆ, ದಾಳಿಂಬರೆ, ಎಲ್ಲ ಹಣ್ಣುಗಳನ್ನ ನೈವೇದ್ಯವನ್ನ ಮಾಡಿ ಆ ಎಲ್ಲ ದೇವತೆಗಳನ್ನ ಸಂತೋಷವನ್ನ ಪಡಿಸಬೇಕು ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಈ ರೀತಿಯಾಗಿ ಆಯಾ ದೇವತೆಗಳನ್ನ ಅಲ್ಲಲ್ಲಿ ಪೂಜೆ ಮಾಡಬೇಕು. ಚರಕ್ಯಾದಿ ದೇವತೆಗಳನ್ನ ಆವಾಹನೆ ಮಾಡಬೇಕು. ಅದರಲ್ಲೂ ಚರಕ್ಯಾದಿ ದೇವತೆಗಳಿಗೆ ಬೇಕಾಗಿರುವಂತಹ ಪದಾರ್ಥಗಳನ್ನ ಹೇಳ್ತಾರೆ, ಏನೇನ್ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಇಂದ್ರಾದಿ ದೇವತೆಗಳಿಗೆ ಉದಾಹರಣೆಗೆ ಒಂದೆರಡು ಉದಾಹರಣೆ ನೋಡೋದಾದ್ರೆ, ಜಯ ಅನ್ನುವಂತಹ ದೇವತೆಗೆ ಪಿಷ್ಟ ಬಲಿಯನ್ನ ಕೊಡಬೇಕಂತೆ. ಇಂದ್ರನಿಗೆ ಘೃತಯುಕ್ತವಾದ ಮೋದಕ, ಅಂದ್ರೆ ತುಪ್ಪದಿಂದ ಮಾಡಿರುವಂತಹ ಮೋದಕವನ್ನ ಸಮರ್ಪಣೆ ಮಾಡಬೇಕು. ಸೂರ್ಯನಿಗೆ ಹಿಟ್ಟು ಮಿಶ್ರಿತವಾಗಿರುವಂತಹ ಅನ್ನ, ಸತ್ಯದೇವತೆಗೆ ಯವಧಾನ್ಯದಿಂದ ಮಾಡಿರುವಂತಹ ಉಬ್ಬಿರುವಂತಹ ಪದಾರ್ಥಗಳು ಯಾವುದೇ ಆಗಿರ್ಬೋದು, ಉದಾಹರಣೆಗೆ ಪೂರಿ ಅಂತಾರಲ್ಲ, ಆ ರೀತಿಯಾಗಿ ಉಬ್ಬಿರುವಂತಹ ಪದಾರ್ಥಗಳಾಗಿರಬೇಕು, ಅದನ್ನ ನೈವೇದ್ಯ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಆ ವಿತತ ಅನ್ನುವಂತಹ ದೇವತೆಗೆ ನೆಲಕಡಲೆ ಅಂತ ಸಿಗ್ತದೆ, ಹಳ್ಳಿ ಪ್ರದೇಶದಲ್ಲಿ ಇದ್ದವರಿಗೆ ಗೊತ್ತಾಗತ್ತೆ. ಆ ರೀತಿಯಾಗಿರುವಂತಹ ಶ್ಲೋಕದಲ್ಲೆಲ್ಲ ಹೇಳ್ತಾರೆ, ವಿತತಾಯ ಕಲಾಯ ಅನ್ನಂ ಗುಹಾಯಾಖ್ಯಾಯ ಸಮಾಕ್ಷಿತಂ ಅಂತ ಹೇಳ್ತಾರೆ. ಗುಹಾ ಅನ್ನುವಂತಹ ದೇವತೆಗೆ ಜೇನು ಮಿಶ್ರಿತವಾಗಿರುವಂತಹ ಅನ್ನವನ್ನ, ಯಮದೇವತೆಗೆ ಎಳ್ಳು ಮಿಶ್ರಿತವಾಗಿರುವಂತಹ ಅನ್ನವನ್ನ ಸಮರ್ಪಣೆ ಮಾಡಬೇಕು. ಗಂಧರ್ವ ದೇವತೆಗೆ ಕಸ್ತೂರಿ ಮಿಶ್ರಿತವಾದ ಅನ್ನ, ಭೃಂಗರಾಜ ದೇವತೆಗೆ ಚಿಗಳಿಯನ್ನ ಸಮರ್ಪಣೆ ಮಾಡಬೇಕು. ಮೃಗ ಅನ್ನೋ ದೇವತೆಗೆ ಯವಧಾನ್ಯದ ಅನ್ನವನ್ನ ಸಮರ್ಪಣೆ ಮಾಡಬೇಕು. ಮೃಗಾಯ ಯಾವಕಾನ್ನಂ ಚ ಪಿತೃಭ್ಯೋ ಮುದ್ಗಪಾಯಸಂ ಅಂತ ಹೇಳ್ತಾರೆ. ಪಿತೃಗಳ ದೇವತೆಗೆ ಹೆಸರುಬೇಳೆ ಪಾಯಸವನ್ನ ಸಮರ್ಪಣೆ ಮಾಡಬೇಕು. ಅದಕ್ಕೆ ನೋಡಿ, ಶ್ರಾದ್ದ ಮಾಡಬೇಕಾದ್ರೆ ಹೆಸರುಬೇಳೆಯಿಂದ ಪಾಯಸ ಮಾಡಿ ಅಂತಾರೆ, ರವೆ ಅಥವಾ ಹೆಸರುಬೇಳೆ. ಅದಕ್ಕೆ ಶಾಸ್ತ್ರದಲ್ಲಿ ನಮಗೆ ಪ್ರಮಾಣವನ್ನು ತೋರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಬಲಿ ಪ್ರದಾನವನ್ನು ಮಾಡಬೇಕು. ದೌವಾರಿಕ ದೇವತೆಗೆ ಚಿಗಳಿ ಉಂಡೆಯನ್ನ, ಸುಗ್ರೀವನಿಗೆ ಅಪೂಪವನ್ನ, ಅನಾರಸ ಅತಿರಸ ಅಂತ ಅಂತಾರೆ, ಅದನ್ನು ನೈವೇದ್ಯ ಮಾಡಬೇಕು. ಪುಷ್ಪದಂತ ದೇವತೆಗೆ ಪಾಯಸವನ್ನ, ಜಲಾಧಿಪ ದೇವತೆಗೆ ಪಿಷ್ಟವನ್ನ, ಅಸುರ ದೇವತೆಗೆ ಮೋದಕವನ್ನ, ಆ ಅಪದೇವತೆಗಳಿಗೆ ಮತ್ತು ಸೋಮ ದೇವತೆಗಳಿಗೆ ತುಪ್ಪ ಮಿಶ್ರಿತವಾದ ಅನ್ನವನ್ನ, ಹೀಗೆ ನಾನಾ ವಿಧವಾದ ಆ ನೈವೇದ್ಯವನ್ನ ಹೇಳ್ತಾ ಇದ್ದಾರೆ. ರೋಗ ಅನ್ನುವಂತಹ ದೇವತೆಗೆ ತುಪ್ಪದಿಂದ ಕರಿದಂತಹ ಪದಾರ್ಥಗಳನ್ನು ನೈವೇದ್ಯ ಮಾಡಬೇಕು. ಬಲ್ಲಾಟ ಅನ್ನುವಂತಹ ದೇವತೆಗೆ ಅನ್ನವನ್ನ ನಿವೇದನೆ ಮಾಡಬೇಕು. ದಿತಿಗೆ ಹಾಲು ಸಹಿತವಾದ ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಪೂಷನಿಗೆ ಹಾಲು ಮಿಶ್ರಿತವಾದ ಅನ್ನ ಸಮರ್ಪಣೆ ಮಾಡಬೇಕು. ಜಯ ಅನ್ನೋ ದೇವತೆಗೆ ತುಪ್ಪಾನ್ನವನ್ನ, ವಿವಸ್ವತನಿಗೆ ಮೃಷ್ಟಾನ್ನವನ್ನ, ಚಿತ್ರನಿಗೆ ತುಪ್ಪ ಮಿಶ್ರಿತವಾದ ಅನ್ನ, ರುದ್ರನಿಗೆ ತುಪ್ಪ ಮಿಶ್ರಿತವಾದ ಪಾಯಸವನ್ನ, ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಹೀಗೆ ಅರ್ಯಮ ಅನ್ನುವಂಥ ದೇವತೆಗೆ ಸಕ್ಕರೆ ಮಿಶ್ರಿತವಾಗಿರುವಂತಹ ಅಪೂಪವನ್ನ ವಿಶೇಷವಾಗಿ ಸಮರ್ಪಣೆಯನ್ನು ಮಾಡಬೇಕಪ್ಪ. ಇದನ್ನೆಲ್ಲ ತಿಳಿದುಕೊಂಡು ಮಾಡಿದಾಗ ಭಾರಿ ವಿಶೇಷವಾದ ಫಲವನ್ನು ಕೊಡ್ತಾ ಇದೆ. ಬ್ರಹ್ಮಾದಿ ದೇವತೆಗಳ ಸಹಿತವಾಗಿ ಈ ಎಲ್ಲ ದೇವತೆಗಳನ್ನ ಭಕ್ತಿಯಿಂದ ಪೂಜಾ ಮಾಡಿದ್ದೇ ಆದ್ರೆ, ತಿಳಿದು ಮಾಡಿದ್ದೇ ಆದ್ರೆ ಅದಕ್ಕೆ ವಿಶೇಷವಾದ ಫಲ ಅನ್ನೋ ದೃಷ್ಟಿಗೆ ಇಷ್ಟೆಲ್ಲ ವಿವರಣೆಯನ್ನ ಕೊಟ್ಟಿದ್ದು ಭವಿಷ್ಯ ಪುರಾಣ ವಾಸ್ತು ದೇವತೆಗಳ ಬಗ್ಗೆ ನಮಗೆ ಈ ರೀತಿಯಾದ ವಿವರಣೆಯನ್ನ ನೀಡ್ತಾ ಇದೆ.